ದಿವಸಗಳ ಕಾಲ ನಡೆಯುವ ಈ ಕಾರ್ಯಕ್ರಮದಲ್ಲಿ ಬಹಳಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರದಿಂದ ಮೊದಲ ಬಾರಿಗೆ ಇಡೀ ರಾಜ್ಯದಲ್ಲಿ ಇದನ್ನು ಕೋಲಾರ ಜಿಲ್ಲೆಯಲ್ಲಿ ಮಾಡಿರುವಂಥದ್ದು. ಕೋಲಾರ ಜಿಲ್ಲೆಯ ಪರವಾಗಿ ನಾನು ಮಾನ್ಯ ಸಚಿವರು ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆಯ ಎಲ್ಲ ಸಿಬ್ಬಂದಿಗಳಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. 2 ದಿವಸಗಳಲ್ಲಿ ಜನಪದ ಕಲಾ ತಂಡಗಳ ಮೆರವಣಿಗೆ, ಕವಿಗೋಷ್ಠಿ, ವಿಚಾರ ಸಂಕಿರಣ, ಜಾನಪದ ಸಂಗೀತ, ತತ್ವಪದಗಳು, ಸುಗಮ ಸಂಗೀತ, ನೃತ್ಯ ರೂಪಕ, ಜಾನಪದ ನೃತ್ಯ, ಮಕ್ಕಳ ರಂಗರೂಪಕ, ನಾಟಕ, ವಾದ್ಯ, ಸಂಗೀತ, ಸಾಹಿತ್ಯ, ಹಲವಾರು ವಿಚಾರಗಳು ಮತ್ತು ವಿಚಾರ ಸಂಕಿರಣ. ಇವತ್ತು ಸಂವಿಧಾನದ ಬಗ್ಗೆ ವಿಚಾರ ಸಂಕಿರಣ, ಇದನ್ನೆಲ್ಲ ಈ 2 ದಿವಸಗಳ ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿದ್ದಾರೆ. ಇದು ಬಹಳ ವಿಶೇಷವಾದ ಕಾರ್ಯಕ್ರಮ. ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಒಂದು ಆಡಳಿತದಲ್ಲಿ ಈ ದೇಶದಲ್ಲಿ ಹುಟ್ಟಿದಂತಹ ಪ್ರತಿಯೊಬ್ಬ ಪ್ರಜೆ ನಾವೆಲ್ಲರೂ ಸರಿಸಮಾನರು, ನಾವೆಲ್ಲರೂ ಒಂದೇ, ಸಮ ಸಮಾಜದ ಸೃಷ್ಟಿ ನಮ್ಮ ಸರ್ಕಾರದ ಮುಖ್ಯ ಧ್ಯೇಯ ಅಂತ ಹೇಳಲಿಕ್ಕೆ ಇಂತಹ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಇರೋದು ಬಹಳ ಸಂತೋಷವಾದ ವಿಚಾರ. ಡಾಕ್ಟರ್ BR Ambedkar ಅವರು ಕೊಟ್ಟಂತಹ ಸಂವಿಧಾನದಿಂದ ನಾವೆಲ್ಲ ಇಲ್ಲಿ ಮೇಲೆ ಕೂತಿರೋರು ಹಲವಾರು ಜನ ಇದೀವಿ. ನಾವು ಈ ಸೀಟಲ್ಲಿ ಕೂತಿರೋದು, ನಾನಾಗ್ಲಿ, ಶಿವರಾಜ್ ತಂಗಡಗಿ ಆಗಲಿ, ಮಂಜು ಆಗಲಿ, DC ಅವರಾಗಲಿ, ಮಾಲ್ಗತ್ತಿಯವರಾಗಲಿ, ಅಲ್ಲಿ SP, CO, AC, DC ಎಲ್ಲರೂ, ಅನಿಲ್ ಕುಮಾರ್ ಸಮೇತ ಎಲ್ಲರೂ. IFS officer ಮುಂದೆ ಬರ್ರಿ, ಒಂದು ಚೇರ್ ಹಾಕ್ತೀವಿ ಮುಂದ್ಗಡೆ, ಸಿಟ್ಟಿಂಗ್ ಬಾಮ್ಮ ಇಲ್ಲಿ ಮುಂದೆ, ಕಮ್ ಫ್ರಂಟ್, ಬನ್ನಿ ಮುಂದೆ ಬನ್ನಿ, ಬರಮ್ಮ ಒಂದು ಚೇರ್ ಹಾಕಿ. ನಾನು ಕೋಲಾರ ಜಿಲ್ಲೆಯ DCF ಅವ್ರಿಗೆ ಸಹ ನಾನು ಸ್ವಾಗತ ಕೊಡ್ತೀನಿ. ಬಾಮ್ಮ AC, ಇನ್ಯಾಕೆ ಮುಂದೆ ಹೋದೆ ಬಾಮ್ಮ, ಬಾಯಿ ಮುಂದೆ ಚೇರ್ ಮುಂದೆ ಹಾಕ್ರಿ. DCF ಅವ್ರಿಗೆ ಸಹ ನಾನು ಸ್ವಾಗತ ಕೊಡ್ತಾ ಇದ್ದೇನೆ. ಮಹಿಳಾ ಶಕ್ತಿ ದೇಶದ ಶಕ್ತಿ, ನೋಡಿದ್ರಲ್ಲ ಎಷ್ಟು ಜನ ಆಫೀಸರ್ಸ್ ಅವರೇ ಅಂತ. ಶಿವರಾಜಣ್ಣ, ಇದನ್ನು ಡಾಕ್ಟರ್ ಅಂಬೇಡ್ಕರ್ ಅವರು ಕೊಟ್ಟ ಕೊಡುಗೆ.
ನಾವು ದೇವರನ್ನ ಕಾಣದೇ ಇರ್ಬೋದು, ಆದರೆ ಪ್ರತ್ಯಕ್ಷವಾಗಿ ನಮಗೂ ನಿಮ್ಗೆ ಎಲ್ರಿಗೂ ಕಂಡಂತ ದೇವರು ಡಾಕ್ಟರ್ BR Ambedkar ಅವರು. ಇದನ್ನ ನಾವು ಯಾವತ್ತೂ ನಿಮ್ಮ ಮನಸ್ಸಲ್ಲಿ ಇಟ್ಕೊ. ಬರೀ ಇಲ್ಲಿಂದ ಹೊರಗಡೆ ಬಾಯಲ್ಲಿ ಹೇಳೋದಲ್ಲ, ಇದನ್ನ ಆಚರಣೆ ವಿಚಾರಣೆಯಲ್ಲಿ ನನ್ನ ಒಳಗೊಂಡಂತೆ ಬೇರೆ ನಾಯಕರುಗಳು, ಬೇರೆ ಪಕ್ಷದ ನಾಯಕರುಗಳು ಸಹ ಇದನ್ನ ತಮ್ಮ ನಡೆ ನುಡಿಯಲ್ಲಿ ದಿನನಿತ್ಯದ ಕರ್ಮಗಳಲ್ಲಿ ಇದನ್ನ ಅನುಸರಿಸಬೇಕು. ಬರೀ ವೋಟ್ ಪಾಲಿಟಿಕ್ಸ್ ಮಾಡ್ಕೊಂಡು ಹೇಳುವಂಥದ್ದಲ್ಲ, ನನ್ನ ಸಮೇತ ನಾನು ಹೇಳ್ತಾ ಇರೋದು. ಇವತ್ತು ಈ ದೇಶದಲ್ಲಿ ಡಾಕ್ಟರ್ BR Ambedkar ಅವರು ಕೊಟ್ಟಂತಹ ಕೊಡುಗೆಯಿಂದ, ಅವರ ಕೊಟ್ಟಂತಹ ಒಂದು ಸಂವಿಧಾನದಿಂದ ನಮ್ಮೆಲ್ಲರ ಬದುಕು ಹಸನಾಗಿರೋದು. ಇಲ್ಲಾಂದರೆ ನಿಮಗೆ ಗೊತ್ತಿತ್ತು ಸ್ವಾತಂತ್ರ್ಯ ಪೂರ್ವದಲ್ಲಿ ಯಾವ ಥರ ನಮ್ಮೆಲ್ಲರ ವರ್ಗಗಳ ಪರಿಸ್ಥಿತಿ ಯಾವ ಥರ ಇತ್ತು ಅಂತ ನಿಮಗೇನೆ ಗೊತ್ತಿರೋಂಥದ್ದು. ಇದೇನು ನಾವು ಭಾಳ ಜೋರಾಗಿ ಹೇಳ್ಬೇಕಾಗಿಲ್ಲ, ಯಾವ ಪರಿಸ್ಥಿತಿ ಇತ್ತು, ಈಗ ಯಾವ ಪರಿಸ್ಥಿತಿ ಇದೆ ಅನ್ನೋದು ನಿಮಗೆ ಗೊತ್ತಿರೋದು. ಆದ್ರೂ ಈಗ ಇನ್ನೊಂದಷ್ಟು ಈ ಡಿಸ್ಕ್ರಿಮಿನೇಷನ್ ಅನ್ನೋದು ಏನಿದೆ ಅದನ್ನೆಲ್ಲ ಈ ರಾಜ್ಯದಲ್ಲಿ ಕಲ್ತವರು ಈ ಥರ ಕವಿಗೋಷ್ಠಿಗಳು, ವಿಚಾರ ಸಂಕಿರಣಗಳು, ಜಾನಪದ ಉತ್ಸವಗಳು ಮಾಡೋದ್ರ ಮುಖಾಂತರ ಸಮ ಸಮಾಜವನ್ನು ಸೃಷ್ಟಿ ಮಾಡಲಿಕ್ಕೆ ನಾವು ಪ್ರಯತ್ನ ಪಡಬೇಕು. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಪ್ರಯತ್ನದಿಂದ ಇಂತಹ ಕಾರ್ಯಕ್ರಮಗಳು ಹಲವಾರು ಇವತ್ತು ಈ ರಾಜ್ಯದಲ್ಲಿ ಆಗ್ತಾ ಇದೆ. ಮೊದಲನೇದಾಗಿ ಈ ರಾಜ್ಯದಲ್ಲಿರುವಂತಹ ಎಲ್ಲ ಅಹಿಂದ ವರ್ಗಗಳು ಆರ್ಥಿಕವಾಗಿ ಸಬಲರಾದಾಗ ಮಾತ್ರ ಸಮಾಜದಲ್ಲಿ ನಾವು ಮುಖ್ಯವಾಹಿನಿಗೆ ಬರಲಿಕ್ಕೆ ಸಾಧ್ಯ. ಈ ಸಮಾಜಗಳಲ್ಲಿ ನಾವು ಒಂದು ಆರ್ಥಿಕ ಕ್ರಾಂತಿಯನ್ನು ಮಾಡಬೇಕು. ಅದಕ್ಕೇನೆ ಸಿದ್ದರಾಮಯ್ಯನವರು ಯಾವಾಗಲೂ ಕಾಂಗ್ರೆಸ್ ಸರ್ಕಾರ ಈ ಕಾಂಟ್ರಾಕ್ಟ್ಗಳಲ್ಲಾಗಲಿ, ಓದೋದ್ರಲ್ಲಾಗಲಿ, ಸೀಟುಗಳಲ್ಲಾಗಲಿ ಮೀಸಲಾತಿ ಇರಬೇಕು. ಭಾಳ ಜನ ಮೀಸಲಾತಿನ ತೆಗಿಬೇಕು ಅಂತ ಹೇಳ್ತಾರೆ, ಪಾಪ ಅವರಿಗೆ ಅರಿವಿಲ್ಲ. ಅವರು ಇಷ್ಟು ವರ್ಷ ಆಯಿತು ಮೀಸಲಾತಿ ಸ್ಟಾರ್ಟ್ ಆಗಿ ಮೀಸಲಾತಿ ತೆಗೆದ್ಬಿಡ್ಬೇಕು ಅಂತ ಹೇಳ್ತಾರೆ. ಯಾವುದು ಟೈಮ್ ಬಾಂಡ್ ಇಲ್ಲ, ಟೈಮ್ ಕ್ಯಾಪ್ ಹಾಕಿಲ್ಲ, ಇಷ್ಟು ದಿನದಲ್ಲಿ ಮೀಸಲಾತಿ ಹೋಗ್ಬೇಕು ಅಂತ. ಯಾವತ್ತೂ ಈ ಸಮಾಜದಲ್ಲಿ ತುಳಿತಕ್ಕೆ ಒಳಪಟ್ಟವರು ಇರ್ತಾರೆ, ಸಮಾಜದ ಅತ್ಯಂತ ಕೆಳಸ್ತರದಲ್ಲಿ ಇರ್ತಾರೆ. ಅವ್ರ ಮೇಲೆ ಬರೋ ತನಕ ಈ ಮೀಸಲಾತಿ ವ್ಯವಸ್ಥೆ ಇರಲೇಬೇಕು. ಇದನ್ನೇ ಅಂಬೇಡ್ಕರ್ ಅವರು ಹೇಳಿದ್ದು, ಇದನ್ನೇ ನಾವೆಲ್ಲ ಪಾಲನೆ ಮಾಡಬೇಕಾಗಿದೆ. ಈಗ ಹಲವಾರು ಜನ ನಿಮ್ಗೆ ಗೊತ್ತು, ನಾನೇನಾದರೂ ಮಾತಾಡಿದ್ರೆ ಇಲ್ಲಿ ಅದು ರಾಜಕಾರಣ ಅನ್ನಿಸ್ತದೆ. ಅದರಿಂದ ನಾನು ಜಾಸ್ತಿ ಹೇಳಕ್ ಹೋಗಲ್ಲ, ನಿಮ್ಗೆ ಗೊತ್ತಿದೆ ನಾನು ಏನು ಹೇಳಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ ಅಂತ ಹೇಳಿ. ಅದರಿಂದ ನಾನು ನೀವು ಎಲ್ಲ ಸೇರಿ ಸಮಾಜವನ್ನು ಕಟ್ಟುವಂಥ ಕೆಲಸ ನಾವು ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬರ್ತಾ ಇದ್ದೀನಿ. ಮತ್ತು ಈ ಒಂದು ಇವತ್ತು ವಿಶೇಷವಾದ ಈ ಕಾರ್ಯಕ್ರಮ ನಮ್ಮ ಶಿವರಾಜಣ್ಣವ್ರದ್ದೇ ಐಡಿಯಾ. ಇದನ್ನು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಹೇಳಿ ಇದಕ್ಕೆ 1 ಕೋಟಿನ ಎಷ್ಟು DC ಅವರೇ ಕೊಟ್ಟಿರೋದು? 93 ಲಕ್ಷ, ಅಂದರೆ ಹತ್ತತ್ರ 1 ಕೋಟಿ ರೂಪಾಯಿ. ಇದಕ್ಕೆ ವಿಶೇಷವಾದ ಅನುದಾನ ತಗೋಬೋದು. ಇಡೀ ರಾಜ್ಯದಲ್ಲಿ ಇವತ್ತು ಕೋಲಾರದಲ್ಲಿ, ನೆಕ್ಸ್ಟು ಬ್ಯಾಂಗ್ಳೂರಲ್ಲಿ ಅನ್ನಿಸ್ತದೆ, ಚಾಮರಾಜನಗರ. ಇನ್ನು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ನನ್ನ ಅಣ್ಣ ಶಿವರಾಜ್ ತಂಗಡಿಗೆರವರ ಒಂದು ಪ್ರಯತ್ನದಿಂದ ಆಗ್ತಾ ಇರೋದು ಅಂತ ಹೇಳಲಿಕ್ಕೆ ನನಗೆ ಬಹಳಷ್ಟು ಹೆಮ್ಮೆ ಅನಿಸ್ತದೆ. ಪರಿಶಿಷ್ಟ ಜಾತಿಯವರ ಆ ಒಂದು ಏಳಿಗೆಗಾಗಿ ಇಂತಹ ವಿಶೇಷ ಘಟಕ ಯೋಜನೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ನೆಲದ ಕಲೆ, ಸಂಸ್ಕೃತಿ ಹಾಗೂ ಪರಂಪರಾಗತ ಜನಪದ ಸೊಗಡು ಪರಿಶಿಷ್ಟ ಜಾತಿಯವರ ರಕ್ತದಲ್ಲೇ ಬಂದಿದೆ. It's runs in the blood. ಈಗ ಕೆಲವು ಜಾತಿ ಜನಾಂಗಗಳಲ್ಲಿ ಹೆಂಗೆ ಜಾತೀಯತೆ ಅಡಗಿದೆ, ಹೆಂಗೆ ಸಮಾಜವನ್ನು ಒಡಿಬೇಕು ಅಂತ ಕುತಂತ್ರ ಅಡಗಿದೆ, ಅದೇ ಥರ ಅಂದರೆ ವಿರುದ್ಧವಾಗಿ ನಾನು ಹೇಳ್ತಾ ಇರೋದು, ಈ ದೇಶವನ್ನು ಒಗ್ಗಟ್ಟು ಮಾಡಬೇಕು, ನಾವೆಲ್ಲರೂ ಒಂದೇ ಅಂತ ಸಾರುವಂತಹ, ಅಣ್ತಮ್ಮಂದ್ರು ಅಂತ ಹೇಳುವಂಥ ರಕ್ತ ಈ ಒಂದು ಪರಿಶಿಷ್ಟ ಜಾತಿಯ ರಕ್ತದಲ್ಲಿ ಅಡಗಿದೆ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನಿಸ್ತದೆ. ಗ್ರಾಮೀಣ ಭಾಗದಲ್ಲಿನ ಜನರ ಕಲೆಯನ್ನು ಅನಾವರಣಗೊಳಿಸಲಿಕ್ಕೆ ಮತ್ತು ಈ ಕಲೆ ನಶಿಸಿ ಹೋಗ್ತಾ ಇದೆ. ಈಗ ಜಾನಪದ ಕಲೆ, ನಮ್ಮ ಈ ನಾವೀಗ ಡೋಲೆಲ್ಲ ಹೊಡೆದ್ರಲ್ಲ, ಇವೆಲ್ಲ ಬಹಳಷ್ಟು ಕಡೆ ಈಗೆಲ್ಲ ಬರೀ ಆ ಬ್ಯಾಂಡ್ ಸೆಟ್ಟು, ಅವು ಇವು ಡಿಸ್ಕೋ ಅವು ಇವೇ ಬರ್ತವೆ. ಈ ನಶಿಸಿ ಹೋಗ್ತಾ ಇರುವಂತಹ ಕಲೆಯನ್ನ ಮತ್ತೆ ಉಳಿಸಿ ಬೆಳೆಸೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಆಗಿರ್ತದೆ, ಸರ್ಕಾರಗಳ ಕರ್ತವ್ಯ ಆಗಿರ್ತದೆ. ಆದ್ರಿಂದನೇ ಈ ವರ್ಷ ಪ್ರಪ್ರಥಮವಾಗಿ ಕೋಲಾರ ಜಿಲ್ಲೆಯಲ್ಲಿ ಈ ಕಾರ್ಯಕ್ರಮವನ್ನು ನಾವು ಮಾಡಿದ್ದೀವಿ. ಮುಂದಿನ ದಿವಸಗಳಲ್ಲಿ ಇದು ಇನ್ನೂ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ನಾವು ಇದನ್ನು ಮಾಡಲಿಕ್ಕೆ ನಾವು ಸಿದ್ಧರಿದ್ದೇವೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಏನಾಯಿತು? ಬೆಳಿಗ್ಗೆನೆ ತಂಪಾಗಿ ಬಂದ್ಬಿಟ್ಟಿದೆ, ನಡಿ ಸುಮ್ಮನೆ ಇರು, ಡಿಸ್ಟರ್ಬ್ ಮಾಡಬಾರ್ದು. ಹಳ್ಳಿ, ಹಟ್ಟಿ, ಗುಡ್ಡಗಾಡು, ಗಿರಿಜನ, ಅಲ್ಪಸಂಖ್ಯಾತ, ಪರಿಶಿಷ್ಟ, ಹಿಂದುಳಿದ ವರ್ಗಗಳಲ್ಲಿ ಎಲೆಮರೆಕಾಯಿ ಥರ ಪ್ರತಿಭೆಗಳು ಇದ್ದಾವೆ. ಆ ಎಲ್ಲ ಪ್ರತಿಭೆಗಳನ್ನು ಗುರುತಿಸಿ ನಾವು ಸಮ ಸಮಾಜದ, ನಾನು ಹೇಳಿದೆ ಮತ್ತೆ ರಿಪೀಟ್ ಮಾಡಿ ಹೇಳ್ತಾ ಇದ್ದೀನಿ, ಸಮ ಸಮಾಜದ ನಿರ್ಮಾಣಕ್ಕೋಸ್ಕರ ಸಾಂಸ್ಕೃತಿಕವಾಗಿ ಎಲ್ಲರನ್ನೂ ಒಂದು ಒಟ್ಟುಗೂಡಿಸಲು, ಎಲ್ಲರೂ ನಾವು ಒಂದೇ ಅಂತ ಹೇಳೋದೇ ಇದರ ಎಲ್ಲ ಸಾರ. ನಾವು ವಿಚಾರಣಾ ಸಂಕಿರಣ ಮಾಡಿದ್ರೂ ಅದೇ ಬರೋದು, ಜನಪದ ನೃತ್ಯ ಮಾಡಿದ್ರೂ ಅದೇ ಬರೋದು. ನೀವು ಯಾವುದೇ ಈ ಕಾರ್ಯಕ್ರಮಗಳು ನಮ್ಮ ಹಿಂದುಳಿದ ವರ್ಗಗಳ ಜಾತಿಯ ಇಲಾಖೆಯಲ್ಲಿ ಹಮ್ಮಿಕೊಂಡ್ರೆ ನಾವೆಲ್ಲರೂ ಒಂದೇ ಅಂತ ಹೇಳೋದೇ ಕೊನೆಗೆ ಇದರ ಸಾರ.
ಅದೇನೇ ಕನ್ಕ್ಲೂಡ್. ಅದನ್ನ ಹೇಳಲಿಕ್ಕೇನೆ ಇಂಥ ಕಾರ್ಯಕ್ರಮಗಳು ಇವತ್ತು ನಡೆಸ್ತಾ ಇದ್ದೀವಿ. ಇದು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಕನಸಿನ ಕೂಸು, ಅವ್ರದೇನೆ ಇದಕ್ಕೆ ಇನಿಷಿಯೇಟಿವ್. ಅದಕ್ಕೆ ನೀರೆರೆದು ಪೋಷಿಸ್ತಾ ಇರೋದು ಶಿವರಾಜ್ ತಂಗಡಗಿಯವರು. ಶಿವರಾಜ್ ತಂಗಡಗಿಯವರು ಹಲವಾರು ಮಹತ್ವವಾದ ಖಾತೆಗಳನ್ನು ಮುಂಚೆ ನಡೆಸಿದ್ರೇನು, ಈಗ ಅವರು ಕನ್ನಡ ಈ ನೆಲ ಜಲ ಈ ಥರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಬೆಳೆಸಬೇಕು ಅಂತ ಹೇಳಿ ಇದರಲ್ಲೆಲ್ಲ ಅವರಿಗೆ ಭಾಳ ಇಂಟ್ರೆಸ್ಟ್ ಇದೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಯವರು ಅವರಿಗೆ ಈ ಖಾತೆಯನ್ನು ಕೊಟ್ಟಿರುವಂಥದ್ದು. ಅದರಿಂದ ಸಿದ್ದರಾಮಯ್ಯನವರ ಆಶಯದಂತೆ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ, ಮುಂದಿನ ದಿವಸಗಳಲ್ಲಿ ಇಡೀ ರಾಜ್ಯದಲ್ಲಿ ಈ ಕಾರ್ಯಕ್ರಮಗಳೆಲ್ಲ ಆಗಲಿ, ಜಿಲ್ಲೆಯಲ್ಲಿರುವಂಥ ಕಾರ್ಯಕ್ರಮಗಳು ತಾಲೂಕು ಮಟ್ಟದಲ್ಲಿ ಸಹ ಆಗಲಿ ಅಂತ ನಾನು ತಮ್ಮೆಲ್ಲರ ಮೂಲಕ ಮಾನ್ಯ ಮಂತ್ರಿಗಳಲ್ಲಿ ವಿನಂತಿ ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಲ್ಪ ತಡವಾಗಿ ಬಂದೆ. ನಿನ್ನೆ ನಾನು ಶಿವರಾಜಣ್ಣ ರಾಯಚೂರು ಮತ್ತು ಕೊಪ್ಪಳ ಜಿಲ್ಲೆಗಳಲ್ಲಿ ಪ್ರವಾಸ ಹೋಗಿದ್ವಿ. ಅಲ್ಲಿ ಭಾಳಷ್ಟು ಕಾರ್ಯಕ್ರಮಗಳಾದವು, ರಾತ್ರಿ ಲೇಟ್ ಆಯಿತು. ಮತ್ತು ಬೆಳಿಗ್ಗೆ ನನ್ನ ಕ್ಷೇತ್ರದ ಕಾರ್ಯಕ್ರಮ ಇದ್ದಿದ್ದರಿಂದ ನಾನು ಒಂದು ಗಂಟೆ ತಡವಾಗಿ ಬಂದೆ. ಶಿವರಾಜಣ್ಣವ್ರ ಹತ್ರ ನಾನು ಹೇಳಿದ್ದೆ, ಅಣ್ಣ ನೀನು ಸ್ಟಾರ್ಟ್ ಮಾಡುವಂತ ಅಂತ. ಯಾಕಂದರೆ ಶಿವರಾಜಣ್ಣ ನನಗೆ ಒಂಥರ ಸ್ವಂತ ಅಣ್ಣನಿದ್ದಂಗೆ. ನಾನು 2012ರಲ್ಲಿ ವಿಧಾನಮಂಡಲಕ್ಕೆ ಹೋಗಬೇಕು ಅಂದರೆ ಅವರೇನೇ ಕಾರಣ, 13 ವರ್ಷಗಳ ಮುಂಚೆ. ಅದರಿಂದ ವಿಶೇಷವಾದ ಬಾಂಧವ್ಯ. ನಾವು ಬೇರೆ ಜಾತಿ ಗೀತೆ ಅಂತ ಏನಿಲ್ಲ, ನಾವೆಲ್ಲ ಒಂದೇ, ನಾವೆಲ್ಲ ಅಣ್ತಮ್ಮಂದ್ರು ಅಂತ ಹೇಳುವಂತಹ ಉದ್ದೇಶನೇ ನಮ್ದಾಗಿರ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಇಡೀ ರಾಜ್ಯದಿಂದ ಹಲವಾರು ನನ್ನ ಸಹೋದರ ಸಹೋದರಿಯರು ಬಂದಿದ್ದೀರಿ. ನಿಮಗೆಲ್ರಿಗೂ ಕೋಲಾರ ಜಿಲ್ಲೆಗೆ ಸ್ವಾಗತವನ್ನು ಹೇಳಿ ನನ್ನ ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.